ಶನಿವಾರ ಬೆಳಗ್ಗೆ ನಮ್ಮ ಮನೆಯವ್ರು ನೋಡಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಚಿಕ್ಕ ತಿರುಪತಿಗೆ ರೆಡಿ ಆಗ್ತಾಯಿದ್ದಾರೆ. ನನ್ನನ್ನು ಕರೆದ್ರು, ಇಲ್ಲ ನಾನು ಬರಲ್ಲ ಅಂದೆ. ಯಾಕಂದರೆ ಬೈಕಲ್ಲಿ ಅಷ್ಟು ದೂರ ಹೋಗ್ಬೇಕಂದ್ರೆ ನನ್ನ ಕೈಲಿ ಆಗಲ್ಲ, ಅದಕ್ಕೆ ನಾನು ಬರಲ್ಲ ಅಂದಿದ್ದಕ್ಕೆ ಚಿಕ್ಕ ಮಗಳನ್ನ ಕರ್ಕೊಂಡು ನೋಡಿ ರೆಡಿ ಆಗ್ತಾಯಿದ್ದಾರೆ. ಇವ್ರಿಗೆ ಈ ಥರ ದೇವಸ್ಥಾನಗಳಿಗೆ ಹೋಗೋದು ಅಂದರೆ ತುಂಬ ಇಷ್ಟ. ಅದು ಗಾಡೀಲಿ ಅಂದ್ಬಿಟ್ರೆ ಲಾಂಗ್ ಡ್ರೈವಿಂಗ್ ಅಂದರೆ ತುಂಬಾ ಇಷ್ಟ. ನೋಡಿ ಇವ್ರು ಇಲ್ಲಿ ರೆಡಿ ಆಗ್ತಾಯಿದ್ದಾರೆ. ಚಿಕ್ಕ ಮಗಳು ನೋಡಿ ಇಲ್ಲಿ, ಇವಳಂತೂ ಅವ್ರ ಅಪ್ಪನ ಜೊತೆ ಹೋಗೋಕ್ಕೆ ಫಸ್ಟಾಗಿರ್ತಾಳೆ. ನಾನು ಇವತ್ತು ತಿಂಡಿನೂ ಮಾಡಿಕೊಟ್ಟಿಲ್ಲ, ಹೋಟ್ಲಲ್ಲೇ ತಿನ್ಕೊಂಡು ಹೋಗಿ ಅಂತ ಹೇಳಿದ್ದೀನಿ. ಯಾಕಂದರೆ ಇಷ್ಟು ಬೇಗ ಮಾಡಬೇಕು ಅಂದರೆ ಕಷ್ಟ ಆಗುತ್ತಲ್ವ. ನಾನೇನೋ ಮಾಡ್ತೀನಿ, ಹಂಗೂ ದೋಸೆ ಗೀಸೆ ಹಾಕ್ಕೊಡ್ತೀನಿ, ಚಟ್ನಿ ಮಾಡಿ ಅಂದರೆ ಇಲ್ಲ ಬೇಡ ನಾವು ಹೋಟ್ಲಲ್ಲೇ ತಿನ್ಕೊತೀರಿ ಅಂತ ನೋಡಿ ರೆಡಿಯಾಗಿ ಕೂತ್ಬಿಟ್ಟಿದ್ದಾಳೆ ಮೇಡಮ್. ದೊಡ್ಡವಳು ಮಲಗಿದ್ದಾಳೆ ಇನ್ನೂ, ಅವಳಿನ್ನೂ ಆ ರೂಮಲ್ಲೇ ಮಲಗಿದ್ದಾಳೆ. ಸರಿ ಎಬ್ರಿಸೋದು ಬೇಡ ಅಂತ ಬಿಟ್ಟಿದ್ದೆ ಪಾಪ ಅವಳು. ಯಾಕಂದರೆ ನೈಟ್ 1 ಗಂಟೆ ತನಕ ದಿವಸ ಓದ್ಕೊಂಡಿರ್ತಾಳೆ, ಅದಕ್ಕೋಸ್ಕರ ಎಬ್ಬಿಸ್ಲಿಲ್ಲ. ನೀರೆಲ್ಲ ತುಂಬ್ಕೊಂಡಿದ್ಯಾ ಬಾಟ್ಲ್ಗೆ? ಪೂಜೆನೂ ಇವತ್ತು ಅವರೇ ಮಾಡಿದ್ದಾರೆ ಸಿಂಪಲ್ಲಾಗೆ. ರೆಡಿ ಆಗಿದ್ದಾರೆ, ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದಾರೆ. ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು. ಖುಷಿ ನೋಡ್ರಿ ನಮ್ಮ ಮನೆಯವ್ರಿಗೆ, ಎಂತಿನ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಖುಷಿ ನೋಡ್ರಿ.
ಹಾಯ್ ಫ್ರೆಂಡ್ಸ್, ನೋಡಿ ನಾವಿಬ್ಬರು ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀವಿ. ಇದೇ ಫಸ್ಟ್ ಟೈಮ್ ಗಾಡಿ ತೊಗೊಂಡು, ಅದು ಸ್ಪೀಡ್ 400 ಟ್ರಯಂಪ್ ಗಾಡಿ ತೊಗೊಂಡು 2 ತಿಂಗಳಾಯ್ತು. ಕಲಿಸೇ ಇಲ್ಲ, ಪರ್ಮಿಷನ್ ಕೇಳಿ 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 ಸಾಕಾಗೋಯ್ತು ರೀ. ಇದೇ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಬಾಳೆಹಣ್ಣು ಹಸುಗೆ ಇವಳಿಗೆಲ್ಲ.
ಒಳ್ಳೇದಾಗಲಿ ಒಳ್ಳೇದಾಗಲಿ ಒಳ್ಳೇದಾಗಲಿ, ಹೊರ್ಟ್ ಬರ್ರಿ.
Bye bye, see you.
ಇವಳು ಖುಷಿ ನೋಡ್ರಿ, ಅಪ್ಪನ ಜೊತೆ ಹೋಗ್ತಾ ಇದ್ದೀನಿ ಅಂತ. ಇವಳಿಗೆ ಅವ್ರ ಅಪ್ಪನ ಹಿಂದೆನೇ ಇರಬೇಕು. ಮನೇಲಿ ಸ್ಕೂಲ್ಗೆ ಹೊರ್ಟು ಬಂದ್ಬಿಟ್ಲ ಅಂದರೆ ಅವ್ರ ಅಪ್ಪನ ಹಿಂದೆನೇ ಇರಬೇಕು ಇವಳಿಗೆ.
ನನಗೂ ಅಷ್ಟೇ.
ಅವ್ರ ಅಪ್ಪ ಯಾವಾಗ ಆಫೀಸಿಂದ ಬರ್ತಾರೆ ಬರ್ತಾರೆ ಅಂತ ಕೇಳ್ಬಿಟ್ಟು ತುಂಬಾ ಅಟ್ಯಾಚ್ಮೆಂಟ್ ಇವರಿಬ್ರು. ಓಕೆ ಬಾಯ್, ಒಳ್ಳೇದಾಗಲಿ, ಹೊರ್ಟ್ ಬರ್ರಿ, ಹುಷಾರಾಗಿ ಹೊರ್ಟ್ ಬನ್ನಿರಿ.
ಹಾಂ ರೈಟ್.
ಬಾಯ್, ಹೊರ್ಟ್ ಬನ್ನಿರಿ, ಹುಷಾರಾಗಿ ಹೊರ್ಟ್ ಬನ್ನಿರಿ. ನೀನೇ ತಿನ್ಸು ಬುಜ್ಜಿ. ನೋಡಿ ನನ್ನ ಮಗಳ ಫ್ರೆಂಡ್ ಅವಳು. ಚೆನ್ನಾಗಿದೆಯಾ ಬೈಕು ನೋಡಿ. ಗಾಡಿ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಬಾಯ್. ಹಾಂ, ಇಟ್ಕೋ ಡ್ಯಾಡಿನ ಇಟ್ಕೋ, ಹುಷಾರಾಗಿ ಕೂತ್ಕೋ. ಹಾಂ, ಹೊರ್ಟ್ ಬನ್ನಿರಿ, ಬಾಯ್. ಅಪ್ಪ ಮಗಳು ದೇವಸ್ಥಾನಕ್ಕೆ ಹೊರಟಿದ್ದಾರೆ. ಈಗ ನಾನು ಇಡ್ಲಿ ಹಿಟ್ಟು ಖಾಲಿಯಾಗಿದೆ ಮನೆಯಲ್ಲಿ, ಸರಿ ಅದಕ್ಕೆ ಇಡ್ಲಿ ಹಿಟ್ಟು ನೆನೆಸೋಣ ಅಂತ ಸ್ವಲ್ಪ ಎಲ್ಲ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊಂಡು ನೆನೆಸ್ತಾ ಇದ್ದೀನಿ. ದೊಡ್ಡ ಮಗಳು ಈಗ ಎದ್ದು ಬಂದಿದ್ದಾಳೆ, 10 ಗಂಟೆ ಟೈಮು. ಒಂದು ವಾರ ಇಡ್ಲಿ ಹಿಟ್ಟು, ಒಂದು ವಾರ ದೋಸೆ ಹಿಟ್ಟು ನೆನೆಸಿಟ್ಕೊತೀನಿ ನಾನು ಫ್ರಿಜ್ಜಲ್ಲಿ. ಯಾಕಂದರೆ ಇಡ್ಲಿ ಹಿಟ್ಟಲ್ಲಿ ಏನೂ ಮಾಡೋಕ್ಕಾಗಲ್ಲ, ಬರೀ ಇಡ್ಲಿ ಒಂದೇ ಮಾಡ್ಬೋದು. ಅದೇ ದೋಸೆ ಹಿಟ್ಟಲ್ಲಾದರೆ ನಾವು ಪಡ್ಡು ಅಂತೆ, ಮತ್ತು ಆನಿಯನ್ ದೋಸೆ, ಮತ್ತು ಎಗ್ ದೋಸೆ, ಪ್ಲೈನ್ ದೋಸೆ ಎಷ್ಟೋ ಥರ ಮಾಡ್ಬೋದಲ್ವ. ಅದಕ್ಕೋಸ್ಕರ ನಾನು ಇಡ್ಲಿ ಜಾಸ್ತಿ ನೆನ್ಸೋಕ್ಕೆ ಹೋಗೋದಿಲ್ಲ. ಆದರೆ ನನ್ನ ಮಗಳಿಗೆ, ದೊಡ್ಡ ಮಗಳಿಗೆ ಇಡ್ಲಿ ಅಂದ್ರೇ ತುಂಬ ಇಷ್ಟ. ಇವತ್ತು ನನ್ನ ಚಿಕ್ಕ ಮಗಳಿಗಂತೂ ಫುಲ್ ಖುಷಿಯಾಗಿ ಹೋಗಿದ್ದಾಳೆ ಅವ್ರ ಅಪ್ಪನ ಜೊತೆ ಹೋಗಿರೋದಕ್ಕೆ. ಅವಳಿಗೂ ಅವ್ರ ಅಪ್ಪನಿಗಂದರೆ ತುಂಬಾ ಅಟ್ಯಾಚ್ಮೆಂಟ್ ಜಾಸ್ತಿ, ಅವ್ರ ಅಪ್ಪನಿಗೂ ಅಷ್ಟೇ ಚಿಕ್ಕ ಮಗಳಂದರೆ ತುಂಬಾ ಪ್ರೀತಿ. ಏನೇ ಆಗಲಿ ಸ್ವಲ್ಪ ಮನೇಲೆಲ್ಲ ಚಿಕ್ಕ ಮಗಳಂದ್ರೇ ಅಲ್ವಾ ಪ್ರೀತಿ ಜಾಸ್ತಿ. ದೊಡ್ಡ ಮಗಳ ಮೇಲೇನೂ ಇದೆ, ಇಲ್ಲ ಅಂತಲ್ಲ, ಆದರೂ ಸ್ವಲ್ಪ ಜಾಸ್ತಿ ಅಂದರೆ ಸ್ವಲ್ಪ ಚಿಕ್ಕ ಮಗಳೇನೆ. ಏನಾದರೂ ನನಗೆ ಗೊತ್ತಿಲ್ದಿರ ಅವ್ರ ಅಪ್ಪನಿಗೆ ಮೆಲ್ಲಗೆ ಹೇಳ್ಬಿಟ್ಟಿರ್ತಾಳೆ, ನನಗೆ ಗೊತ್ತಿರಲ್ಲ ಯಾವಾಗ ತೊಗೊಬಂದು ಕೊಟ್ಟರು ಅಂತ. ಆ ಥರ ಎಲ್ಲ ಕೆಲಸಗಳು ಮಾಡ್ತಾರೆ ಇಬ್ಬರೂ ಸೇರಿಕೊಂಡು. ನಾನು ಬೈತೀನಿ ಅಂತ ನಮ್ಮ ಮನೆಯವ್ರು ಜಾಸ್ತಿ ನನ್ನ ಹತ್ರ ಹೇಳೋದಿಲ್ಲ ಅವ್ರು ಏನಾದರೂ ಕೇಳಿದ್ರೆ. ಇದು ಚೆನ್ನಾಗೊಂದು 3 ಸರಿ ತೊಳೆದಿದ್ದೀನಿ. ಈಗ ಇದನ್ನು ಸಂಜೆ ತನಕ ಸೈಡ್ಗೆ ಇಟ್ಬಿಡೋಣ. ತಿಂಡಿಗೆ ಇವತ್ತು ಸ್ವಲ್ಪ ದೋಸೆ ಇಟ್ಟಿದೆ, ಅದಕ್ಕೇ ನನಗೂ ನನ್ನ ದೊಡ್ಡ ಮಗಳಿಗೆ ಟೊಮೊಟೊ ಕುರ್ಮ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅದು ಮಧ್ಯಾಹ್ನಕ್ಕೂ ಆಗುತ್ತೆ, ಚಪಾತಿ ಮಾಡ್ಕೋಬೋದು. ಬನ್ನಿ ಈಗ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ. ಇಂತ ಮುಂಚೆ ಸ್ವಲ್ಪ ಕರಿಬೇವು ಸೊಪ್ಪಿತ್ತು ಮನೆಯಲ್ಲಿ, ನಾಟಿ ಕರಿಬೇವು. ನನಗೂ ನನ್ನ ದೊಡ್ಡ ಮಗಳಿಗಿಬ್ಬರಿಗೂ ಸ್ವಲ್ಪ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ನನಗೆ ಏನಾದರೂ ಕುಡಿದ್ಬಿಟ್ಟು ಫಸ್ಟು ಆಮೇಲೆ ತಿಂಡಿ ತಿನ್ನಬೇಕು. ಈ ಥರ ಹೆಲ್ತಿ ಜ್ಯೂಸು ಏನೋ ಒಂದು ಕುಡಿಲ್ಲ ಅಂದರೆ ನನಗೆ ಸಮಾಧಾನ ಆಗಲ್ಲ. ನನಗೂ ಆಗಲಿ ಮನೆಯಲ್ಲಿರೋರ್ಗು ಒಂದೊಂದು ಗ್ಲಾಸ್ ಕೊಟ್ಟರೆ ಸಮಾಧಾನ ನನಗೆ. ಡೈರೆಕ್ಟಾಗಿ ಟಿಫನ್ ತೊಗೊಬಿಟ್ರೆ ಏನೋ ಒಂಥರ. ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ನಾನು ರುಬ್ಬಕ್ಕೆ ಹಾಕ್ಕೊಂಡಿದ್ದೆ ಕರಿಬೇವು ಸೊಪ್ಪಿನ ಜೊತೆ. ಅದಕ್ಕೆ ಈಗ ಸ್ವಲ್ಪ ಹನಿ ಹಾಕ್ಕೊತ ಇದ್ದೀನಿ. ನನಗೇನು ಹನಿ ಏನು ಬೇಕಾಗಿಲ್ಲ, ನನ್ನ ದೊಡ್ಡ ಮಗಳಿಗೆ ಹನಿ ಇದ್ರಿಂದ ಸ್ವಲ್ಪ. ಈ ಥರ ಆಗಾಗ ಕುಡಿಯೋದ್ರಿಂದ ನಮಗೆ ಕೂದಲು ಚೆನ್ನಾಗಿ ಬೆಳೀತೈತೆ, ಮತ್ತು ಕಣ್ಣಿನ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಕರಿಬೇವು ಸೊಪ್ಪು. ನಮ್ಮ ಮನೇಲಿ ಈ ಥರ ಕಲರ್ ಕಲರ್ ಜ್ಯೂಸ್ಗಳು ದಿವಸ ಇರುತ್ತೆ. ಗ್ರೀನು, ರೆಡ್ಡು, ಎಲ್ಲೋ ಎಲ್ಲ ಕಲರು ಇರುತ್ತೆ. ನನ್ನ ಮಕ್ಕಳು ಫಸ್ಟು ಬಂದರು ಕಲರ್ ಕಲರ್ ಜ್ಯೂಸ್ ತೊಗೊಂಡು ನಮ್ಮಮ್ಮ ಅಂತಾರೆ. ಇದು ಕುಡಿದ್ಬಿಟ್ಟು ಈಗ ನಾನು ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಕುರ್ಮ ಮಾಡೋಕ್ಕೆ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗೋ ಅಷ್ಟರೊಳಗಡೆ ಸ್ವಲ್ಪನೇ ಸೋಂಪು, ಒಂದು ಸ್ವಲ್ಪನೇ ಬೆಳ್ಳುಳ್ಳಿ ಪುಟಾಣಿಯಲ್ಲಿ ಹಾಕಿ ಸ್ವಲ್ಪ ಸುಮ್ಮನೆ ಹಂಗೆ ಜಜ್ಕೊಳ್ಳೋಣ. ಈ ಥರ ಎರಡೂ ಸೇರಿ ಜಜ್ಜೋದ್ರಿಂದ ಅದು ಫ್ಲೇವರೇ ಒಂಥರ ಚೆನ್ನಾಗಿರುತ್ತೆ. ಎಣ್ಣೆ ಬಿಸಿಯಾಗಿದೆ. ಈಗ ಒಂದು ಸ್ಪೂನ್ ಆಗೋಷ್ಟು ಸಾಸಿವೆ, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಅದ್ರ ಜೊತೆಗೇ ಈಗ ನಾನು ಜಜ್ಜಿಟ್ಕೊಂಡಿದ್ನಲ್ಲ ಸೋಂಪು ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಅದನ್ನು ಸೇರಿಸ್ತಾ ಇದ್ದೀನಿ. ಈ ಥರ ಎರಡೂ ಸೇರಿ ಜಜ್ಜಿ ಹಾಕೋದ್ರಿಂದ ಆ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ ಆ ಕುರ್ಮಾಗೆ.
ಈಗ ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ಸ್ವಲ್ಪ ಕರಿಬೇವು, ಅದ್ರ ಜೊತೆಗೆ ಒಂದು 2 ದಪ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಬೆಳ್ಳುಳ್ಳಿನೂ ಮತ್ತು ಆ ಸೋಂಪು ಜಜ್ಜಿರೋದು ಅಷ್ಟು ಚೆನ್ನಾಗಿ ಬರ್ತಾಯಿದೆ ಫ್ಲೇವರು. ಈಗ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಆನಿಯನ್ ಎಲ್ಲ ಕಲರ್ ಚೇಂಜ್ ಆಗಿದೆ. ನಾನು ಈಗ ಇದಕ್ಕೆ 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಈಗ ಇದು ಸ್ವಲ್ಪ ಹಸಿ ವಾಸನೆ ಹೋಗಲಿ. ಇದೆಲ್ಲ ಹಸಿ ವಾಸನೆ ಹೋಗಿದೆ. ಈಗ ನಾನು ಚೆನ್ನಾಗಿ ಹಣ್ಣಾಗಿರೋ ಟೊಮೊಟೊವನ್ನು ಒಂದು 4 ಟೊಮೊಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಈಗ ಅದನ್ನು ಸೇರಿಸ್ತಾ ಇದ್ದೀನಿ. ಟೊಮೊಟೊ ಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು, ಆವಾಗ ಗ್ರೇವಿ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಎಲ್ಲ ಬೇಗನೆ ಸ್ವಲ್ಪ ಬೇಯುತ್ತೆ, ಅದಕ್ಕೋಸ್ಕರ. ಈಗ ಒಂದು 2 ನಿಮಿಷ ಇದು ಚೆನ್ನಾಗಿ ಬೇಯಕ್ಕೆ ಬಿಡೋಣ. ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿದೆ. ಈಗ ನಾನು ಸ್ವಲ್ಪ ಖಾರದ ಪುಡಿ, ಅರ್ಶಿನ ಪುಡಿ ಎಲ್ಲ ಹಾಕ್ಕೊಳ್ಳೋಣ. ಇದಕ್ಕೆ 1 ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ, ಸ್ವಲ್ಪ ಅರ್ಶಿನ ಪುಡಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಈಗ ಇದಕ್ಕೊಂದು ಮಸಾಲೆ ರುಬ್ಕೊಳ್ಳೋಣ. ನಾನು ಗ್ಯಾಸ್ ಈ ಟೈಮಲ್ಲಿ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಮುಚ್ಚಳ ಮುಚ್ಚಿಬಿಟ್ಟು ಅಷ್ಟರೊಳಗಡೆ ಇದಕ್ಕೆ ಒಂದು ಮಸಾಲೆ ರುಬ್ಕೊಳ್ಳೋಣ. ಈಗ ಮಸಾಲೆ ರುಬ್ಕೊಳ್ಳೋಕ್ಕೆ ಸ್ವಲ್ಪನೇ ಸೋಂಪು, ಒಂದು ಎರಡೇ ಎರಡು ಹಸಿಮೆಣಸಿನ್ಕಾಯಿ, ಎರಡೇ ಎರಡು ಗೋಡಂಬಿ, ಮತ್ತು ಒಂದು ಅರ್ಧ ಕಪ್ ಆಗೋಷ್ಟು ತೆಂಗಿನಕಾಯಿ. ಈಗ ಒಂದು ಸ್ವಲ್ಪನೇ ಚಕ್ಕೆ, ಒಂದು ಎರಡೇ ಎರಡು ಲವಂಗ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಕೊ ಬರ್ತಾಯಿದ್ದೀನಿ. ನೋಡಿ, ಈಗ ನಾನು ಚೆನ್ನಾಗಿ ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ಈಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಕುರ್ಮಾ ಇಡ್ಲಿ, ದೋಸೆ, ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಹೊತ್ತೇನು ಬೇಯಿಸೋದು ಬೇಕಾಗಿಲ್ಲ, ಸುಮ್ಮನೆ ಒಂದು ಕುದಿ ಬಂದರೆ ಸಾಕು, ಆಫ್ ಮಾಡ್ಕೊಳ್ಳೋಣ. ಈಗ ಉಪ್ಪು ಖಾರ ಎಲ್ಲ ಸ್ವಲ್ಪ ಚೆಕ್ ಮಾಡಿಕೊಂಡು ಚೆನ್ನಾಗಿದೆ, ಎಲ್ಲ ಸೂಪರಾಗಿದೆ ಕುರ್ಮಾ ಅಂತೂ. ಈಗ ಇದು ಒಂದು ಕುದಿ ಬರಲಿ, ಸ್ವಲ್ಪ ಮುಚ್ಚಳ ಮುಚ್ಚಿ ಬಿಡ್ತಾ ಇದ್ದೀನಿ ನಾನು. ಒಂದು ಕುದಿ ಬಂದಿದೆ, ನಾನೀಗ ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಆ ಸ್ಮೆಲ್ಲಂತೂ ತುಂಬ ಚೆನ್ನಾಗಿ ಬರ್ತೈತೆ ನನಗಂತೂ. ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು 10 ನಿಮಿಷದಲ್ಲಿ ನಿಮಗೆ ಈ ಕುರ್ಮಾ ರೆಡಿಯಾಗೋಗುತ್ತೆ. ಈಗ ಈ ಕಡೆ ದೋಸೆನೂ ರೆಡಿಯಾಗಿದೆ.
ಎಲ್ಲದಕ್ಕೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ, ಮತ್ತೆ ಮತ್ತೆ ಇದನ್ನೇ ಮಾಡ್ಕೊತೀರ, ಅಷ್ಟು ಚೆನ್ನಾಗಿರುತ್ತೆ. ದೋಸೆ ನೋಡಿ ಹೆಂಗಿದೆ. ನಮ್ಮ ಮನೇಲಿ ಯಾವಾಗಲೂ ದೋಸೆ ಹಿಂಗೆ ಇರುತ್ತೆ ನೋಡಿ. ಸೌಂಡ್ ಕೇಳಿಸ್ತಾ ಇದೆಯಾ? ಹಿಂಗೆ ಹೋಟ್ಲಲ್ಲಿರೋ ಥರ ಇದೆ ನೋಡಿ. ಬನ್ನಿ, ಈಗ ನಾನು ನಿಮಗೆ ತಿಂದ್ಬಿಟ್ಟು ತೋರಿಸ್ತೀನಿ. ಬಿಸಿ. ಈಗ ನಾನು ಒಂದು ತುತ್ತು ತಿಂದೆ, ಅಷ್ಟೇ ಟೇಸ್ಟ್ ಆಗಿದೆ ಕುರ್ಮಾ ಮಾತ್ರ. ಒಂದ್ಸರಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ನೋಡಿದ್ರಲ್ಲ, ಇವತ್ತು ಶನಿವಾರ ಅಪ್ಪ ಮಗಳು ಆ ಕಡೆ ತಿರುಪತಿಗೆ ಹೋದರು. ಈ ಕಡೆ ನಾನು ನನ್ನ ದೊಡ್ಡ ಮಗಳು ಟೊಮೊಟೊ ಕುರ್ಮಾ ಜೊತೆಗೆ ದೋಸೆ, ಒಳ್ಳೆ ಕಾಂಬಿನೇಷನ್ ಅಲ್ವಾ? ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.